ಏ ಮಗನೇ, ಹೋಗುವಂತೆ ಬಾರ್ಲ. ಈ ಸಲ ನಿನ್ನ ಹೆಂಡ್ರ ಜೊತೆಯಾಗಿ ನನ್ನ ಮೊಮ್ಮಗನ್ನು ಕರ್ಕೊಂಡು
ನನ್ನ ಮೊಮ್ಮಗನೂ ಕರ್ಕೊಂಡು ಹೋಗೋದು ಬಿಡ್ಲಾ?
ಅಯ್ಯೋ, ಗೌರಿ ಬಂದ್ಬಿಟ್ಲು.
ಹೋಗುವಂತೆ ಬಿಡ್ಲಾ.
ನಾನು ನಿನ್ನಷ್ಟೇ ಅಮ್ಮನಿಗೆ.
ಈ ಸಲ ನಿನ್ನ ಹೆಂಡ್ರ ಜೊತೆಯಾಗಿ ನನ್ನ ಮೊಮ್ಮಗನ್ನು ಕರ್ಕೊಂಡು ಹೋಗುವಂತೆ ಬಿಡ್ಲಾ.
ಅಲ್ಲಿ ಅಂದ ತಕ್ಷಣ ನಿಮ್ಗೆ ಶಾಕ್ ಆಗುತ್ತೆ. ಅಂದ್ರೆ ಏನು?
ನನ್ನ ಮಗುನ ಅಂತ ಹೇಳ್ತಾವ್ರೆ ಅಂತ.
ಹಾ,
ಏಯ್ ಮಗನೇ, ಹೋಗುವಂತೆ ಬಾರ್ಲ, ಹೋಗುವಂತೆ ಹೋಗುವಂತೆ.
ಲೇ ಮಗ, ಹೋಗುವ ಬಾರ್ಲ.
ಏಯ್ ಮಗನೇ, ಹೋಗುವಂತೆ ಬಾರ್ಲ. ಈ ಸಲ ನಿನ್ನ ಹೆಂಡ್ರ ಜೊತೆ ನನ್ನ ಮೊಮ್ಮಗನ್ನು ಕರ್ಕೊಂಡು ಹೋಗುವಂತೆ ಬಾರ್ಲಾ.
ಪಂಕು ಪಂಕು ಅಷ್ಟೇ, ಪಂಕು ಅಷ್ಟೇ.
ಹಾಂ, ಕ್ಯೂ ಕೊಡಿ ಸರ್.
ನನ್ನ ನಾನು ಖುಷಿಯಾಗಿದ್ದೀನಲ್ವಾ?
ವಿಷ್ಣು ಸರ್, ಇವಾಗ ಹೆಗಲ್ ತರ್ಸ್ಕೊಬೋದಲ್ವಾ?
ಖುಷಿಯಾಗಿರ್ತೀರ.
ಹಾ.
ಹಾಂ ಹಾಂ.
ಈಗ ನಾನು ಹನಿಮೂನ್ ಹೊಂಟೋಗ್ತೀನಿ ಈಗ.
ಏಯ್
ತಿಳ್ಕೊತೀರಾ?
ಹಾಂ.
ಹನಿಮೂನ್ ಹಾಂ.
ಏಯ್ ಬಾರ್ಲ. ಏಯ್ ಮಗನೇ, ಬಾರ್ಲ. ಈ ಸಲ ನಿನ್ ಜೊತೆ, ಈ ಸಲ ನಿನ್ನ ಹೆಂಡ್ರ ಜೊತೆ.
ರೋಲ್.
ರೆಡಿ.
ರೋಲ್.
ಸ್ವಲ್ಪ ಇದೆ.
ರೋಲ್.
ರೋಲಿಂಗ್.
ಹೇಳಿ ರುದ್ರ ಶಾರ್ಟ್ ಆಗ್ತಾನೆ, ಮಾತಾಡ್ಬಿಟ್ಟು ಡಾಲಿ ಬನ್ನಿ.
ರೋಲಿಂಗ್.
ರೋಲ್. ಆಕ್ಷನ್.
ಮತ್ತೆ ಹನಿಮೂನ್ ಹೊಂಟೋಗ್ತೀನಿ.
ಏಯ್ ಮಗನೇ ಬಾರ್ಲ. ಈ ಸಲ ನಿನ್ನ ಹೆಂಡ್ರ ಜೊತೆ ನನ್ನ ಮೊಮ್ಮಗನು ಕರ್ಕೊಂಡು ಹೋಗುವಂತೆ ಬಾರ್ಲ.
ಸರ್, ಕೈ ಇಳಿಸ್ಬಿಡ್ತೀರಾ? ಅದು ಹೇಳ್ಬಿಟ್ಟು ಹೇಳಿದ ತಕ್ಷಣ.
ಮಾಡಿದೆ.
ಹಾ, ಅಲ್ಲ ಅಲ್ಲ, ಇನ್ನೊಂದು ಸ್ವಲ್ಪ ಸಸ್ಟೈನ್ ಮಾಡ್ಬಿಡಿ.
ಬಾಯ್ ಶ್ರೀ ಅವ್ರ ಮೇಲೆ ಇಟ್ಕೊ. ರೆಡಿ.
ರೋಲ್.
ರೋಲಿಂಗ್.
ಆಕ್ಷನ್.
ಮತ್ತೆ ಹನಿಮೂನ್ ಹೊಂಟೋಯ್ತೀನಿ.
ಏ ಬಾರ್ಲ ಮಗನೇ, ಈ ಸಲ ನಿನ್ನ ಹೆಂಡ್ರ ಜೊತೆ ನನ್ನ ಮೊಮ್ಮಗನ್ನು ಕರ್ಕೊಂಡು ಹೋಗುವಂತೆ ಬಾರ್ಲ.
ಕಡಕೆ ಈಗ ಸುನಂದ ಮಾಡ್ಕೊಳ್ಳಿ ರೀ.
ಚಿಕ್ಕ ಸ್ಟ್ಯಾಂಡ್ ತಗೊಂಡು ಇವ್ರ ಮೇಲೆ ಇವ್ರ ಮೇಲೆ
ಅದು ನಾನು ಯಾರು.
ರೀ, ಅದು ಏನ್ ಗೊತ್ತಾ
ಈ ಹುಡುಗಿ ಮೇಲೆ ಬೆಳಕು ಗೊತ್ತಾಯ್ತದೆ ನೀನು.
ಮಾವಯ್ಯ, ಅದು ಸಿಹಿ ಸುದ್ದಿ.
ರೀ, ಅದು ನಾನು ಹೇಳ್ತಿರೋದು ಸರಿಯಾಗಿದೆ. ಹೇಗಿದ್ರು ಗೌರಿ ಬಂದವಳಲ್ಲ, ಹೇಗಾರ ಜ್ವರ ಜಾಸ್ತಿ ಆದರೆ ನಾನೇ ಗೌರಿ ಜೊತೆಗೆ ಆಸ್ಪತ್ರೆಗೆ ಹೋಗ್ಬರ್ತೀನಿ.
ಮೈಕಿಲ್ಲ.
ಮೈ ಕೊಡಿ ಅಣ್ಣ.
ರೀ,
ಮಾವಯ್ಯ ಹೇಳ್ತಿರೋದು ಸರಿಯಾಗಿದೆ.
ಇದ್ರು ಗೌರಿ ಬಂದ್ಬಿಟ್ಟವಳಲ್ಲ, ಏನಾದರೂ ಹುಷಾರ್.